ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ತಾಂತ್ರಿಕರ ಹತ್ರ ಹೋದಾಗ ವಾಮಾಚಾರ ಸಮಸ್ಯೆಗಳು ಅಥವಾ ಯಾವುದೋ ರೀತಿಯಾದಂಥ ಹಾನಿಕಾರಕ ಕಾರ್ಯಗಳು ಏನಿರ್ತಾವೆ, ಆ ಹಾನಿಕಾರಕ ಕಾರ್ಯಗಳಲ್ಲೂ ಮೊದಲ ಮನಸ್ಸಿಗೆ ಮತ್ತು ಮೊದಲ ಪರಿಸ್ಥಿತಿಗೆ ಅನುಕೂಲಗಳು ಅಂತಾನೆ ಅನಿಸುತ್ತೆ. ಆ ರೀತಿಯಾದಂತಹ ಅನುಕೂಲಗಳು ಅಥವಾ ಸಮಸ್ಯೆಗಳ ನಿವಾರಣೆ ವಾಮಾಚಾರಿ ಯಾವ ಯಾವ ಲಕ್ಷಣಗಳನ್ನು ಅಥವಾ ಶಕ್ತಿಗಳನ್ನು ಅಥವಾ ಯಾವ ಒಂದು ಮಾಧ್ಯಮಗಳನ್ನು ಬಳಸಿ ಪರಿಹಾರವನ್ನು ಮಾಡ್ತಾನೆ ಅನ್ನೋದನ್ನು ಮಾಡ್ತಾರೆ. ಸ್ತ್ರೀಯಾಗಿರೋದು ಪುರುಷ, ತಾಂತ್ರಿಕರಲ್ಲಿ ಇಬ್ಬರೂ ಇರ್ತಾರೆ, ವಾಮಾಚಾರಿಗಳಲ್ಲಿ ಹೆಣ್ಣು ಗಂಡು ಇಬ್ಬರೂ ಇರ್ತಾರೆ. ಹೇಗೆ ನಿವಾರಣೆಯನ್ನು ಮಾಡ್ತಾರೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ವಿಷಯವನ್ನು ಅವಶ್ಯವಾಗಿ ಪೂರ್ಣವಾಗಿ ನೋಡಿ. ಮಾಹಿತಿ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಜೊತೆಗೆ ತಮಗೆ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಯಂತ್ರ, ಮಂತ್ರ, ತಂತ್ರ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಕಾನೂನಾತ್ಮಕ ವಿಷಯಗಳು, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಸಮಸ್ಯೆ, ಕಾನೂನಾತ್ಮಕ ತೊಡಕುಗಳಿರ್ಬೋದು. ಹಾಗೆ ಹಸ್ತ ಸಾಮುದ್ರಿಕ, ಅಂಗಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಿಗೂಢ, ಮಾಯ, ಅಗೋಚರ ಯಾವುದು ಸಮಸ್ಯೆಗಳು ಬ ಬಗೆಹರಿತಾ ಇಲ್ಲ ಅಥವಾ ಪರಿಹಾರ ಆಗ್ತಾ ಇಲ್ಲ, ಮಕ್ಕಳಿಗೆ, ದೊಡ್ಡವರಿಗೆ, ಸ್ತ್ರೀ ಪುರುಷರಿಗೆ, ಕುಟುಂಬಕ್ಕೆ, ವ್ಯವಹಾರಕ್ಕೆ, ಆಸ್ತಿ ಪಾಸ್ತಿ ಅಥವಾ ಹೆಸರು, ಕೀರ್ತಿ, ಪ್ರತಿಷ್ಠೆ ಇತ್ಯಾದಿ ಕಾರ್ಯಗಳಲ್ಲಿ ನಿಗೂಢ ಸಮಸ್ಯೆಗಳೇನಿದ್ದಾವೆ, ಆ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಪರಿಹಾರಕ್ಕೆ ಸೂಕ್ತ ಪರಿಹಾರ ಮಾಹಿತಿ ಪಡೆಯಲು six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಯೋಗ್ಯ ಇರ್ತಕ್ಕಂಥವರಿಗೆ, ದೈವ ಕೃಪೆಗೆ ಪಾತ್ರರಾಗಿರ್ತಕ್ಕಂಥವರಿಗೆ ಯಂತ್ರ ಕೂಡ ಮಾಡಿಕೊಳ್ಳಾಗುತ್ತೆ, ಚಾರ್ಜಸ್ ಇರುತ್ತೆ. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಲಾಗುತ್ತೆ, ಚಾರ್ಜಸ್ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಆತ್ಮದ ಸಮಸ್ಯೆ, ವಾಮಾಚಾರದ ಸಮಸ್ಯೆ ಇತ್ಯಾದಿ ಯಾವುದೋ ರೀತಿಯಾದಂಥ ಅಗೋಚರ ಸಮಸ್ಯೆಗಳು, ಹಾಗೆ ಧ್ಯಾನದಲ್ಲಿ ಪ್ರ ಪ್ರಗತಿ ತೊಡಕುಗಳು ಆಗ್ತಾ ಇದ್ರೆ, ಅಂತಹ ಪ್ರಗತಿಗೆ ತೊಡಕು ಆಗ್ತಾ ಇದ್ರೆ ಅಂತಹ ಸಮಸ್ಯೆ ನಿವಾರಣೆಗೆ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ನ ಬಳಸ್ಬೋದು. ದೇಹಕ್ಕೆ ಈ ಒಂದು ಧೂಪವನ್ನು ತಗೊಳ್ಳೋದು, ಮನೆಗೆ ಹಿಡಿಯೋದು, ವಾಹನಗಳಿಗೆ ಹಿಡಿಯೋದು, ಮನೆ ಸುತ್ತಮುತ್ತ ವಾತಾವರಣಕ್ಕೆ ಹಿಡಿಯೋದು, ಧ್ಯಾನದ ಕೋಣೆಗೆ ಹಿಡ್ಕೊಳ್ತಕ್ಕಂಥದ್ದು. ಹಾಗೆಯೇ ಆತ್ಮದ ಸಮಸ್ಯೆ ವಾಮಾಚಾರದಿಂದ ಇದ್ದರೆ ಸಂಕಲ್ಪ ಮಾಡಿ ಹಾಕೋದ್ರಿಂದ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಯಾರು ಮಾಡಿಸಿರ್ತಾರೆ ಗೊತ್ತಾಗೋದು, ಅದರ ನಿವಾರಣೆಗೆ ದಾರಿಯಾಗೋದು ಅನುಕೂಲ ಇದೆ. ದೇಹದಲ್ಲಿ ಆತ್ಮದ ಸಮಸ್ಯೆ ಇದ್ದರೆ ಎರಡು ರೀತಿಯಾಗಿ ಆಯಿಲ್ ಇದೆ, ಔಷಧಿಯಾಗಿ, ದೇಹಕ್ಕೆ ಬೇರೆ, ತಲೆಗೆ ಬೇರೆ ಇದನ್ನು ಬಳಸ್ಬೋದು. ಆತ್ಮ ಸಮಸ್ಯೆ ನಿವಾರಣೆಗೆ ಮತ್ತು ಸಂಪೂರ್ಣ ಆತ್ಮದ ನಿವೃತ್ತಿಗೆ ಇದನ್ನು ಬಳಸ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸಿ ಅದರಲ್ಲಿರ್ತಕ್ಕಂಥ ದೋಷಗಳನ್ನು ಕೂಡ ಸಂಪೂರ್ಣವಾಗಿ ನೀವು ನಿವಾರಣೆ ಮಾಡ್ಕೊಂಡು ಜೀವನದ ಎಲ್ಲ ಸಮಸ್ಯೆಗಳು ಮುಕ್ತಾಯ ಒಂದು ರೀತಿಯಾಗಿ. ಆತ್ಮದ ಹಾವಳಿಯಿಂದನೂ ಕಾಪಾಡ್ಕೋಬೋದು ತಮ್ಮನ್ನು ತಾವು. ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟಂತೆ ವ್ಯವಹಾರಗಳಲ್ಲಿ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಈ ಒಂದು ಪೌಡರ್ನ ಬಳಸಿ ಅದಕ್ಕೆ ಉಂಟಾಗ್ತಕ್ಕಂಥ ತೊಡಕುಗಳು ಹಣಕಾಸಿಗೆ ಸಂಬಂಧಪಟ್ಟಂತೆ, ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಅಂತ ಸಮಸ್ಯೆಯನ್ನು ನಿವೃತ್ತಿ ಮಾಡಿಕೊಳ್ಳಿ. ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ, ಚೇಂಬರ್ಗಳಲ್ಲಿ ಇದನ್ನು ಹಾಕೋಬೋದು. ವೃತ್ತಿ ಜೊತೆಗೆ ಈ ವ್ಯಾಪಾರ, ಉದ್ಯಮ ಇದನ್ನು ಮಾಡ್ತಕ್ಕಂಥವ್ರು ಕೂಡ ಇದನ್ನು ಬಳಸ್ಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ.
ತಾಂತ್ರಿಕರು ವಾಮಾಚಾರಿಗಳ ಹತ್ರ ಹೋದರೆ ಯಾರು ವಾಮಾಚಾರವನ್ನು ಮಾಡಿರ್ತಾರೆ ಅಂತ ವಾಮಾಚಾರ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಅದು ಹೇಗೆ, ಯಾವ ಕಾರಣಕ್ಕೆ ವಾಮಾಚಾರ ಸಮಸ್ಯೆ ನಿವಾರಣೆ ಆಗುತ್ತೆ ಗಮನಿಸಿ. ನೀವು ಇಡೀ ಜಗತ್ತಿನಲ್ಲಿ ತಗೊಂಡ್ರೆ, ಲೆಕ್ಕಾಚಾರಕ್ಕೆ ತಗೊಂಡ್ರೆ ಎರಡೇ ಅಂಶಗಳು ಪರಿಪಕ್ವವಾಗಿ ಪಟ್ಟಂತ ಗೊತ್ತಾಗೋದು. ಒಂದು ಬೆಳಕು, ಮತ್ತೊಂದು ಕತ್ತಲೆ. ಇದನ್ನು ಯಾರು ಕೇಳಿದ್ರು ಮ್ಯಾಕ್ಸಿಮಮ್ ನೂರರಲ್ಲಿ ತೊಂಬತ್ತು ಪ್ರತಿಶತ ಜನ ಹೇಳಿಯೇ ಹೇಳ್ತಾರೆ, ಇದು ಬೆಳಕು, ಇದು ಕತ್ತಲೆ. ಹಾಗಾಗಿ ಇನ್ನೂ ಎರಡು ಅಂಶಗಳನ್ನು ನೋಡಬೇಕು. ಆ ಬೆಳಕು ಮತ್ತು ಕತ್ತಲೆಯ ಜಗತ್ತಿನಲ್ಲಿ ಸ್ತ್ರೀ ಮತ್ತು ಪುರುಷ ಎರಡು ಜಾತಿ, ಹಾಗೆಯೇ ಸತ್ಯ ಮತ್ತು ಅಸತ್ಯ ಎಂಬತಕ್ಕಂಥದ್ದು. ಇನ್ನೊಂದು ಧರ್ಮ ಅಧರ್ಮ, ನ್ಯಾಯ ಅನ್ಯಾಯ, ನೀತಿ ಅನೀತಿ, ಕುನೀತಿ ಇನ್ಯಾವ್ಯಾವುದು. ಹೀಗಿದ್ದಾಗ ಎರಡು ವಿಭಾಗಗಳನ್ನು ನೀವು ಗಮನಿಸಿದ್ರೆ ಗಮನಿಸಿದ್ರೆ ಅನುಕೂಲ ಅನಾನುಕೂಲ, ಹಾಗೆಯೇ ಸುಖ ಮತ್ತು ದುಃಖ, ಈ ಅಂಶಗಳನ್ನು ನೀವು ಕಾಣ್ತೀರಿ. ಇಲ್ಲಿ ಆತ್ಮದ ಸ್ಥಿತಿಯನ್ನು ತಗೊಳ್ಳಿ, ಎರಡು ಜಾತಿ, ಅದರಲ್ಲಿ ಭೂಮಂಡಲದಲ್ಲಿ ಎರಡು ಜಾತಿ, ಒಂದು ಮನುಕುಲ, ಇನ್ನೊಂದು ಆತ್ಮಕುಲ. ಮನುಕುಲದಲ್ಲಿದ್ದವರೇ ಆತ್ಮಕುಲದಲ್ಲಿದ್ದಾರೆ, ಆತ್ಮಕುಲದಲ್ಲಿದ್ದವರು ಮನುಕುಲದಲ್ಲೂ ಹುಟ್ಟಿದ್ದಾರೆ. ಹಾಗಾಗಿ ಇದೊಂದು ಚಕ್ರ. ಏನು ದೇಹಗಳು ಮತ್ತು ಆತ್ಮಗಳು ಬೇರೆ ಬೇರೆ ಅಲ್ಲ, ಒಂದು ಚಕ್ರ. ದೇಹ ಇದ್ದವ್ರ ಮುಂದೆ ಸತ್ತೋಗ್ತಾರೆ, ಆತ್ಮಗಳಾಗ್ತಾರೆ. ಆತ್ಮ ಇದ್ದವ್ರ ಲೆಕ್ಕಾಚಾರಕ್ಕೆ ಏನಾದ್ರು ಉಳಿಸ್ಕೊಂಡಿದ್ರೆ ಬಾಕಿ ಏನಾದರೂ ಅವರು ಮತ್ತೆ ಸುಖಕ್ಕೋ ದುಃಖಕ್ಕೋ ಮತ್ತು ಮನುಷ್ಯ ಆಗ್ತಾರೆ. ಇದೊಂದು ಸರೌಂಡಿಂಗ್ ಚಕ್ರ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಎರಡು ಅಂಶಗಳನ್ನು ಕಾಣ್ತೇವೆ, ಪಾಪ ಪುಣ್ಯ, ಹಾಗೆ ಒಳ್ಳೆಯದು ಕೆಟ್ಟದು. ಈಗ ಎರಡು ಗುಂಪುಗಳನ್ನು ನಾವು ಕಾಣ್ತೇವೆ ಮನುಷ್ಯರಲ್ಲಿ, ಒಳ್ಳೆಯವರು ಕೆಟ್ಟವರು. ಆತ್ಮಗಳಲ್ಲೂ ಕೂಡ ನಾವು ಎರಡು ಗುಂಪನ್ನು ಕಾಣ್ತೇವೆ, ಒಳ್ಳೆಯವರು ಕೆಟ್ಟವರು. ಹೀಗಿದ್ದಾಗ ವಾಮಾಚಾರಿ ಕಾರ್ಯಗಳಲ್ಲಿ, ತಾಂತ್ರಿಕ ಕಾರ್ಯಗಳಲ್ಲಿ ಒಂದು ಸಕಾರಾತ್ಮಕ ತಂತ್ರ, ಇನ್ನೊಂದು ನಕಾರಾತ್ಮಕ ತಂತ್ರ ಎಂಬತಕ್ಕಂಥದ್ದಿದೆ. ಈಗ ಯಾರ ಮೇಲೆ ವಾಮಾಚಾರ ಕಾರ್ಯಗಳನ್ನು ನಕಾರಾತ್ಮಕವಾಗಿ ಮಾಡಲಾಗಿರುತ್ತೆ, ಸಕಾರಾತ್ಮಕ ತಂತ್ರ ಕೂಡ ಇದೆಯಾ ವಾಮಾಚಾರದಲ್ಲಿದೆ. ಯಾವಾಗ ಯಾರು ಪೂರ್ವಜನ್ಮದಲ್ಲಿ ಬೇರೆಯವರಿಗೆ ತಂತ್ರದ ಮೂಲಕ, ಮಂತ್ರದ ಮೂಲಕ, ಅಗೋಚರ ಕಾರ್ಯಗಳ ಮೂಲಕ ಹಾನಿಯನ್ನು ಉಂಟು ಮಾಡಿರ್ತಾರೆ, ಅವ್ರಿಗೆ ಅದೇ ರೀತಿಯಾಗಿ ಶಿಕ್ಷೆ ಆಗಬೇಕು ಅಂತ ನೀವು ಈಗ ಕೇಳ್ತಾ ಇರ್ತೀರ. ನೀವು ತಪ್ಪು ಮಾಡಿದವರು ತಪ್ಪಿಸ್ಕೊಬಿಟ್ರೆ ಆಗ್ಬಿಡುತ್ತಾ, ನಮಗೆ ಸಮಸ್ಯೆ ಆಗಿಲ್ವಾ, ಅವ್ರಿಗೆ ತೊಂದರೆ ಆಗೋದು ಬೇಡವಾ ಅಂತ ಎಲ್ಲ ಕಮೆಂಟ್ ಮಾಡ್ತೀರಿ, ಕೇಳ್ತೀರಲ್ವಾ? ಹಾಗೆ ಪೂರ್ವ ಜನ್ಮದಲ್ಲಿ ಅವರು ಏನು ಮಾಡ್ತಾರೆ, ನಮಗೆ ಪರಿಹಾರ ಬೇಡ, ನಮಗೇನು ಸಮಸ್ಯೆ ಕೊಟ್ಟಾರೆ ಅದನ್ನು ಅವರು ಅನುಭವಿಸ್ಬೇಕು ಅಂತ ಕೇಳಿರ್ತಾರೆ. ಹಾಗಿದ್ದಾಗ ಗ್ರಹಗತಿಗಳು ಬರ್ತಾರೆ. ಈಗ ಜಾತಕದಲ್ಲಿ ದೋಷ ಇರುತ್ತೆ, ಆ ದೋಷದ ಕಾರಣ ಲೆಕ್ಕಾಚಾರ ನಡಿಬೇಕು. ಆ ಲೆಕ್ಕಾಚಾರ ನಡೆಸೋರು ಯಾರು? ಮನುಷ್ಯ ಮನುಷ್ಯನ ಜೀವನದಲ್ಲೇ ಬ್ಯುಸಿಯಾಗಿದ್ದಾರೆ, ಆತ್ಮ ಆತ್ಮಗಳ ಕಥೆಯನ್ನಲ್ಲೇ ಬ್ಯುಸಿಯಾಗಿದ್ದ. ಅವುಗಳು ಉದ್ಧಾರ, ಹಾಳಾಗೋದು, ಒಳ್ಳೇದು ಮಾಡ್ಕೊಳ್ಳೋದು, ಕೆಟ್ಟದ್ದು ಮಾಡ್ಕೊಳ್ಳೋದು. ಕೆಟ್ಟದ್ದು ಮಾಡ್ತಾಯಿದ್ರು ಕೂಡ ನಮ್ಗೆ ಒಳ್ಳೇದು ಒಳ್ಳೇದು ಮಾಡ್ಕೋಬೇಕು ಅಂತ ಉದ್ದೇಶ ಹೊಂದಿರ್ತಾರೆ. ಆದರೆ ಕೆಟ್ಟದ್ದು ಮಾಡ್ತಾರೆ, ಕೆಟ್ಟದ್ರೆ ಕೆಟ್ಟ ಫಲ, ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲ, ಅದನ್ನು ಮರ್ತಿರ್ತಾರೆ. ಹೀಗಿದ್ದಾಗ ಅವರವರ ಜೀವನದಲ್ಲಿ ಅವ್ರು ಬ್ಯುಸಿಯಾಗಿದ್ದಾಗ ಯಾರ ಕರ್ಮದ ಲೆಕ್ಕಾಚಾರ ಮಾಡೋರು ಯಾರು? ಗ್ರಹಗತಿಗಳು ಲೆಕ್ಕಾಚಾರ ಮಾಡ್ತಾರೆ. ಅದಕ್ಕೆ ಆ ಸಂದರ್ಭದಲ್ಲಿ ಯಾವ ಗ್ರಹಗಳು ಯಾವ ಮನೆಯಲ್ಲಿದ್ದು, ಯಾವ ರಾಶಿಯಲ್ಲಿ, ಯಾವ ಸ್ಥಾನದಲ್ಲಿ ಯಾರಿಗೆ ಯಾವ ರೀತಿಯಾದಂತಹ ಅಡಚಣೆಗಳಾಗ್ತಾವೆ, ಬಾಧೆಗಳಾಗ್ತಾವೆ, ಸುಖ ಲಭ್ಯ ಆಗುತ್ತೆ, ಯೋಗಗಳ ಕಾರಣ ಅನುಕೂಲಗಳು ಲಭ್ಯ ಆಗ್ತವೆ, ಅದೆಲ್ಲ ನಿಮಗೆ ಗೊತ್ತೇ ಇದೆ. ಹೀಗಿದ್ದಾಗ ಗ್ರಹಗತಿಗಳು ಬಂದಾಗ ಅಲ್ಲಿ ವಾಮಾಚಾರವಾದಾಗ ಅದು ಸಕಾರಾತ್ಮಕ ವಾಮಾಚಾರ ಅಂದರೆ ಲೆಕ್ಕಾಚಾರಕ್ಕೆ ಗ್ರಹಗತಿಗಳು ಬಂದಾಗ ಆಗ ನೀವು ಬೇರೆಯವ್ರನ್ನ ಬಾಧಿಸ್ಲಿಕ್ಕಾಗೋದಿಲ್ಲ, ಬೇರೆಯವ್ರನ್ನ ದೂಷಿಸ್ಲಿಕ್ಕಾಗೋದಿಲ್ಲ. ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು ನೀನೇ ಹೇಳು ರಾಘವೇಂದ್ರ. ಮುನ್ನ ಮಾಡಿದ ಒಳ್ಳೇದು ಮಾಡಿದ್ರೆ ಒಳ್ಳೇದು ಬಂದೇ ಬರುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಬಂದೇ ಬರುತ್ತೆ. ಒಳ್ಳೇದಕ್ಕೆ ನೀವು ಯಾರಿಗೂ ಶಬಾಷ್ ಅನ್ನೋಲ್ಲ, ಕೆಟ್ಟದಕ್ಕೆ ಮಾತ್ರ ಯಾರಾದರೂ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಹಾಗೆ ಹೀಗೆ ಅಂಥವ್ರು ಇಂಥವ್ರು ಅಂತ ಬೈಯೋದು ಮಾತಾಡೋದು ಇರುತ್ತೆ ಅಲ್ವಾ? ಹಾಗಿದ್ದಾಗ ಗ್ರಹಗತಿಗಳ ಪ್ರವೇಶವಾಗಿ ಲೆಕ್ಕಾಚಾರಕ್ಕೆ ಏನಾದರೂ ಉತ್ಪನ್ನವಾದರೆ ಅದು ತಾಂತ್ರಿಕ ಕಾರ್ಯ ಆದಂತಹ ಪಕ್ಷದಲ್ಲೂ ಕೂಡ ಅದು ಸಕಾರಾತ್ಮಕ ಇರುತ್ತೆ. ಈಗ ಒಂದು ವೇಳೆ ಅವರು ಪರಿಹಾರವನ್ನು ಮಾಡ್ಕೊಂಡಿದ್ರು, ಕಾರಣವಶಾತ್ ಯಾವುದೋ ಒಂದು ಕಾರಣಕ್ಕೆ ಅಲ್ಪ ಸ್ವಲ್ಪ ಬಾಕಿ ಇತ್ತು, ಅಂತಹ ಸಂದರ್ಭದಲ್ಲಿ ಪರಿಹಾರಕ್ಕೆ ದಾರಿ ಇರುತ್ತೆ. ಆದರೆ ಯಾವಾಗ ವಾಮಾಚಾರ ಕೃತ್ಯಗಳು ಒಬ್ಬ ಮನುಷ್ಯನನ್ನು ನೋಯಿಸಲು, ಅಧರ್ಮ ಅಧರ್ಮ ಆಚರಣೆ ಮಾಡಿಸಲು, ಬಲವಂತದಿಂದ ಒಂದು ಜೀವವನ್ನು ಶೋಷಿಸಲು, ಹಾಳು ಮಾಡಲು, ನಷ್ಟಗೊಳಿಸಲು, ದೂಷಿತಗೊಳಿಸಲು, ತನ್ನ ಶಕ್ತಿ ಪ್ರಾಬಲ್ಯವನ್ನು ಬಳಸಲು ವಾಮಾಚಾರಿಯಾಗಿರೋದು. ವಾಮಾಚಾರಿ ಜೊತೆಗಿರ್ತಕ್ಕಂಥವ್ರು ಅವ್ರು ಅವ್ರಿಗಿಂತ ದೊಡ್ಡ ವಾಮಾಚಾರಿಗಳು. ಅವರು ಮನುಷ್ಯನ ರೂಪದಲ್ಲಿ ಇರ್ತಕ್ಕಂಥ ರಾಕ್ಷಸ ದೆವ್ವ, ಅವರು ಮನುಷ್ಯರಾಗಿರೋದಿಲ್ಲ. ಮನುಷ್ಯನಾದರೆ ಮನುಷ್ಯನಲ್ಲಿ ಕಲ್ಯಾಣ ಗುಣಗಳಿರ್ತಾವೆ. ಆ ಕಲ್ಯಾಣ ಗುಣಗಳಿದ್ದರೆ ಅದಕ್ಕೆ ಮನುಷ್ಯ ಅಂತ ನಾವು ಕರಿತೇವೆ. ಆ ಮನುಷ್ಯನ ಒಳಗೆ ಪೈಶಾಚಿಕ ಆಚರಣೆಗಳಿದ್ರೆ ಅದು ಪಿಶಾಚಿ ಅಂತ ಕರಿತೇವೆ. ಹೀಗಿದ್ದಾಗ ವಾಮ ವಾಮಾಚಾರಿ ತನ್ನ ಕಸುಬನ್ನೇ ಮಾಡ್ಕೊಂಡು ಕೂತಿರ್ತಾನು, ಲೋಕಕ್ಕೆ ತೋರಿಸ್ತಾನೆ ನಾನು ವಾಮಾಚಾರಿ ಅಂತ. ಹೆಣ್ಣು ಗಂಡು ಯಾರು ಅಂದ್ಕೊಳ್ಳಿ, ನಾನು ವಾಮಾಚಾರ ಕಾರ್ಯಗಳನ್ನು ಮಾಡ್ತಾ ಇದ್ದೀನಿ ಅಂತ ಅವನು ಬಹಿರಂಗವಾಗಿ ಹೇಳ್ಕೊತಾನೆ. ಆದರೆ ಹಿಂದ್ಗಡೆ ಗೋಮುಖ ವ್ಯಾಘ್ರಗಳು ದೇಹವನ್ನು ಇಟ್ಕೊಂಡು ಪಿಶಾಚಿಗಳು, ಅವು ದನ ಪಿಶಾಚಿ ಅನ್ನೋ ರೀತಿಯಾಗಿ ಒಂದು ರೀತಿಯಾಗಿ ಹಾನಿಕಾರಕತೆಯನ್ನು ಉಂಟು ಮಾಡ್ತಕ್ಕಂತಹ ಗೋಮುಖ ವ್ಯಾಘ್ರಗಳು, ದೊಡ್ಡ ಪಿಶಾಚಿಗಳು. ಅವು ಚೆನ್ನಾಗಿ ಮುಂದಕ್ಕೆ ತೋರಿಸ್ಕೊಂಡು ಹಿಂದ್ಗಡೆ ಮಾಡಬಾರ್ದು ಕೆಲಸ ಮಾಡ್ತಾ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಗಮನಿಸಿ, ಮನುಕುಲ ಎಂಬತಕ್ಕಂಥದ್ದು ದೈವತ್ವದ ಗುಣಗಳಿಂದ ಸಂಪನ್ನವಾಗಿರ್ತಕ್ಕಂಥದ್ದು. ಅದಕ್ಕೆ ತದ್ವಿರುದ್ಧವಾಗಿ ಯಾವುದೇ ದೇಹಗಳಲ್ಲಿ, ಪ್ರಪಂಚಾದ್ಯಂತ ಯಾವುದೇ ದೇಹಗಳಲ್ಲಿ ತದ್ವಿರುದ್ಧವಾಗಿ ತನಗೂ ಕೂಡ ಹಾನಿಯನ್ನು ಉಂಟು ಮಾಡ್ಕೊಳ್ತಾ ತನ್ನ ಜೀವವನ್ನು ಕೂಡ ಶೋಷಿಸುತ್ತಾ ಹಾನಿಕಾರಿಗಳನ್ನು ಮಾಡಿದ್ರೆ ಅದು ಶೋಷಣೆ. ಅನ್ಯರಿಗೂ ಕೂಡ ಶೋಷಣೆಯನ್ನು ಮಾಡ್ತಾ ಅನ್ಯರಿಗೂ ಕೂಡ ಬಾಧೆಯನ್ನು ಉಂಟು ಮಾಡ್ತಾ ಇದೆ, ಅದು ಮನುಷ್ಯ ರಾಕ್ಷಸ. ಯಾವುದು ಬೇರೆಯವ್ರಿಗೆ ತೊಂದರೆ ಮಾಡ್ಕೋತಾ ಇಲ್ಲ, ತನ್ನ ಪಾಡಿಗೆ ತಾನು ಇದೆ, ಅದು ಒಳ್ಳೆಯದು, ಮನುಗುಣ ಇರ್ತಕ್ಕಂಥದ್ದು, ದೈವತ್ವದ ಗುಣ. ಹೀಗಿದ್ದಾಗ ಈ ವಾಮಾಚಾರ ಕಾರ್ಯಗಳನ್ನು ಯಾರು ಮಾಡ್ತಾ ಇರ್ತಾರೆ?
ಹಾನಿಕಾರಕ ಕಾರ್ಯಗಳನ್ನು ಮಾಡಿದಂಥ ಪಕ್ಷದಲ್ಲಿ ಅವನು ಪರಿಹಾರ ಹೇಗೆ ಕೊಡ್ತಾನಂತ ನೋಡ್ಕೊಳ್ಳಿ. ಈಗ ನಿಮಗೆ ಗೊತ್ತಾಗಿರಬೇಕು, ಎರಡು ದಿಕ್ಕನ್ನು ನಾವು ನೋಡ್ತೇವೆ. ಯಾವುದು? ಒಂದು ಒಳ್ಳೆಯವರು, ಎರಡು ಕೆಟ್ಟವರು. ಕೆಟ್ಟವರು ದಿಕ್ಕಲ್ಲದು ಗುಣಲಕ್ಷಣಗಳನ್ನು ಎರಡು ವಿಭಾಗವನ್ನು ನಾವು ನೋಡ್ತೇವೆ. ಈಗ ಆತ್ಮಗಳಲ್ಲೂ ಕೂಡ ಕೆಟ್ಟ ಆತ್ಮಗಳು, ಒಳ್ಳೆ ಆತ್ಮಗಳಂತ. ಒಳ್ಳೆ ಆತ್ಮಗಳು ತೊಂದರೆ ಕೊಡೋಕೆ ಬರಲ್ಲ, ಅವ್ರು ಮುಂದಕ್ಕೆ ನಾವು ಹೇಗೆ ಹುಟ್ಟಬೇಕು, ಅದಕ್ಕೆ ನಮ್ಗೆ ಏನೇನು ಬೇಕೋ ತಯಾರಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈಗ ಯಾರಿಗೆ ಮೇಲಕ್ಕೆ ಹೋಗೋಕ್ಕಾಗೋದಿಲ್ಲ, ಇಲ್ಲೇ ಸಿಲುಕೊಂಡು ಬದುಕಿದ್ದಾಗಲೂ ಹಾನಿ ಮಾಡ್ಕೊಂಡಿರ್ತಾರೆ. ಕರ್ಮಗಳು ಅಶುದ್ಧ, ಬುದ್ಧಿ ಅಶುದ್ಧ, ಬುದ್ಧಿ ಓಡೋದಿಲ್ಲ, ದೇಹ ಕೆಲಸ ಮಾಡೋದಿಲ್ಲ, ಆಹಾರ ಇಲ್ಲ, ಮನೆ ಇಲ್ಲ, ಜಾಗ ಇಲ್ಲ ಅಂತ ಅಶುದ್ಧ ಕಾರ್ಯಗಳನ್ನು ಮಾಡ್ತಾವೆ. ಅದರಲ್ಲಿ ವಿಶೇಷವಾಗಿ ವಾಮಾಚಾರ ಕೃತ್ಯಗಳಲ್ಲಿ ಯಾರು ತೊಡಗಿರ್ತಾರೆ ಅವರಿಗೆ ಸಿಕ್ಕಾಕೊಬಿಟ್ಟಿರ್ತಾವೆ ಮೊದಲೇ, ಇಲ್ಲ ಕೊನೆಗಾದರೂ ಸಿಕ್ಕಾಕೋತಾವೆ. ಇಂಥ ಸಂದರ್ಭದಲ್ಲಿ ಒಬ್ಬ ವಾಮಾಚಾರಿ ಕಾರ್ಯವನ್ನು ಮಾಡಿದರೆ ಅದು ಹಾನಿಕಾರಕ ಆತ್ಮಗಳಿಂದಾನೇ. ಮತ್ತೊಬ್ಬ ವಾಮಾಚಾರಿ ಕೆಲಸವನ್ನು ಮಾಡ್ತಕ್ಕಂಥದ್ದು ಹಾನಿಕಾರಕ ಇದ್ದರೆ ಅವನು ಕೂಡ ಹಾನಿಕಾರಕ ಆತ್ಮಗಳಿಂದಾನೆ. ಮ್ಯಾಚಿಂಗ್ ಮ್ಯಾಚಿಂಗ್ ಆಯಿತಾ? ಈಗ ಯಾವುದೋ ಒಂದು ಊರಲ್ಲಿದ್ದಾನೆ, ಎಲ್ಲೋ ಇದ್ದಾನೆ, ಕಾಡಲ್ಲಿದ್ದಾನೆ, ಮೇಡಲ್ಲಿ ಗುಟ್ಟು ಬೆಟ್ಟದಲ್ಲಿ ಯಾವುದಕ್ಕೋ ಒಂದು ಕತ್ಲೆ ಕೋಣೆಯಲ್ಲಿ ಕೊಳಿತಾ ಇದ್ದಾನೆ ಅಂತ ಇಟ್ಕೊಳ್ಳಿ. ಅಂಥ ಜಾಗದಲ್ಲಿ ಒಬ್ರಿಗೆ ವಾಮಾಚಾರ ಮಾಡಿಬಿಡ್ತಾನೆ. ಸ್ವಲ್ಪ ಶಕ್ತಿ ಗೊತ್ತಿರುತ್ತೆ, ವಿದ್ಯೆ ಗೊತ್ತಿರುತ್ತೆ, ಬುದ್ಧಿ ಗೊತ್ತಿರುತ್ತೆ, ಆತ್ಮದಲ್ಲಿ ಇನ್ನೂ ಶಕ್ತಿ ಇರುತ್ತಲ್ಲ ದೇಹ. ಆ ಆತ್ಮನ ಆದಷ್ಟು ಬೇಗ ಅವನತಿಗೆ ತೊಗೊಂಡೋಗೋದಕ್ಕೆ, ಪೂರ್ಣವಾಗಿ ತನ್ನನ್ನು ತಾನು ನಷ್ಟ ಮಾಡ್ಕೊಳ್ಳಿಕ್ಕೆ ಆ ಕಾರ್ಯ ಮಾಡ್ತಾ ಇರ್ತಾನೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಗಮನಿಸಿ, ಯಾರು ಯಾವುದೋ ಒಂದು ಮೂಲಿನ ಮೂಲೆಯಲ್ಲಿ ಕೂತ್ಕೊಂಡು ಈ ತಂತ್ರ ಮಂತ್ರ ವಾಮಾಚಾರ ಕಾರ್ಯಗಳನ್ನು ಮಾಡಿದರೆ ಹಾನಿಕಾರಕ ಆತ್ಮಗಳನ್ನು ಬಳಸಿರ್ತಾರೆ. ಇವನ ಹತ್ರ ಇರೋದು ಅದೇ ಹಾನಿಕಾರಕ ಆತ್ಮಗಳು. ಹಾಗಾಗಿ ಮ್ಯಾಚಿಂಗ್ ಮ್ಯಾಚಿಂಗ್ ಆಗ್ತದೆ. ಇವನ ಹತ್ರ ವಾಮಾಚಾರಕ್ಕೆ ಹೋದ್ರೆ ಏನು ಮಾಡ್ತಾನೆ, ಇಂಥ ಹೋಗಿ ಇಲ್ಲಿ ಹಿಂಗೆ ತೊಂದರೆ ಕೊಡಬಾರ್ದು, ಬಾಧೆ ಕೊಡಬಾರ್ದು ಅಂದಾರೆ, ಇಲ್ಲ ಅವರು ಇವ್ರ ಜೊತೆ ಮಾತಾಡಬಾರ್ದು ಅಂದಾರೆ, ಇಲ್ಲ ಅವ್ರ ಇವ್ರ ಮನೆ ಸಂಬಂಧ ಚೆನ್ನಾಗಿರಬಾರ್ದು, ವ್ಯವಹಾರ ಚೆನ್ನಾಗಿರಬಾರ್ದು, ಅವ್ರ ಮನೆಗೆ ಇವರು ಹೋಗ್ಬಾರ್ದು, ಅತ್ತೆ ಸೊಸೆ ವಿಚಾರ, ಅಥವಾ ಯಾವುದೋ ಒಂದು ಕುಟುಂಬದಲ್ಲಿ ಅಕ್ಕ ತಂಗಿಯರ ವಿಚಾರ, ಅಣ್ಣ ತಮ್ಮಂದಿರ ವಿಚಾರ, ಜಮೀನು ಮನೆ ವಿಚಾರ, ವ್ಯವಹಾರದ ವಿಚಾರ, ಸಂಗೀತ, ಕ್ರೀಡೆ, ಚಟುವಟಿಕೆ, ಕಲೆ, ರಾಜಕೀಯ, ಸಾಮಾಜಿಕ, ಧಾರ್ಮಿಕ ಯಾವ್ಯಾವುದೋ ಕ್ಷೇತ್ರಗಳನ್ನು ತಗೊಳ್ಳಿ ನೀವು. ನೇವಿ ಆಗಿರ್ಬೋದು, ಏರ್ಫೋರ್ಸ್ ಆಗಿರ್ಬೋದು, ಮಿಲ್ಟ್ರಿ ಆಗಿರ್ಬೋದು, ರಾಜಕೀಯ ವಿಭಾಗ ಆಗಿರ್ಬೋದು, ಯಾವುದೇ ವಿಭಾಗದವ್ರನ್ನ ಬೇಕಾದರೆ ನೀವು ತಗೊಳ್ಳಿ. ಯಾವುದೇ ವಿಭಾಗದವ್ರನ್ನೂ ಕೂಡ ನೀವು ತಗೊಂಡಂತಹ ಪಕ್ಷದಲ್ಲೂ ಅವ್ರಿಗೆ ಇವ್ರಿಗಾಗಬಾರ್ದು, ಇದಾಗಬಾರ್ದು, ಇದಾಗಬಾರ್ದು ಅಂತ ಎಲ್ಲ ಹೋಗ್ತಾರಲ್ವಾ, ಅಲ್ಲಿ ಮೊದಲೇ ಉಪಸ್ಥಿತ ಇರ್ತಕ್ಕಂಥ ಆತ್ಮಗಳೇನು ಮಾಡ್ತಾವೆ, ತೊಂದರೆ ಕೊಡ್ತಾ ಇರ್ತಾವಲ್ವಾ, ಅವು ಸ್ವಲ್ಪ ದಿನದವರೆಗೆ, ಏಕೆಂದರೆ ಅವನಿಗೆ ದುಡ್ಡಾಗಬೇಕು ವಾಮಾಚಾರಿಗೆ, ಸ್ವಲ್ಪ ದಿನದವರೆಗೆ ಸುಮ್ಮನಾಗ್ತವೆ. ಏಕೆಂದ್ರೆ ಸುಮ್ಮನಾಗಬೇಕೆಲ್ಲ, ಏಕೆಂದ್ರೆ ಒಂದೇ ಗುಂಪು. ಈ ಕೊಳಚೆ ನೀರು ಹರಿತಾ ಇದೆ, ಆ ಕಡೆ ಒಂದು ಹೊಳೆಯಲ್ಲಿ ಒಂದು ಕೊಳಚೆ ನೀರು ಹರಿತಾ ಇದೆ, ಈ ಕಡೆದೊಂದು ಹಳಿ ಹರಿದು ಬರ್ತಾ ಇದೆ. ಅದರಲ್ಲಿ ನೀವು ತಿಳಿ ನೀರನ್ನು ಅಪೇಕ್ಷೆ ಮಾಡ್ತೀರಾ? ತಿಳಿ ನೀರು ಸಿಗುತ್ತಾ? ಇಲ್ಲ. ಅದು ಕೊಳಕು, ಇದು ಕೊಳಕು. ಹಾಗೆ ಆತ್ಮಗಳು ಕೊಳೆತು ಕೂತಿರ್ತಾವೆ ಬುದ್ಧಿನಲ್ಲಿ, ಹಾಗಾಗಿ ಹಾನಿಯನ್ನು ಉಂಟು ಮಾಡ್ತಾ.
ಆ ಸಂದರ್ಭದಲ್ಲಿ ಒಬ್ಬ ವಾಮಾಚಾರಿ ಮಾಡಿದಂಥ ತಂತ್ರವನ್ನು ಇನ್ನೊಬ್ಬ ವಾಮಾಚಾರಿ ಅವನ ಕಡೆ ಆತ್ಮಗಳಿಂದ ನಿರ್ದೇಶನವನ್ನು ಕೊಟ್ಕೊಂಡು ಇದು ಮಾಡ್ತಾನೆ, ಮ್ಯಾಚಿಂಗ್ ಮ್ಯಾಚಿಂಗ್ ಮಾಡ್ಕೋತಾರೆ. ಆಗ ಸ್ವಲ್ಪ ದಿನ ಸುಮ್ಮನೆ ಇರ್ತವೆ. ಆಗ ಏನಂಗೆ ಅನ್ಸುತ್ತೆ ಜನ್ಸಿ ಜನರಿಗೆ ಏನು ಅನ್ಸುತ್ತೆ, ಓ ಇವನು ಬಲು ದೊಡ್ಡ ವಾಮಾಚಾರಿ ಅಥವಾ ಬಲು ದೊಡ್ಡ ಶಕ್ತಿ ಇರೋನು, ಆ ಎಷ್ಟು ವರ್ಷಗಳಿಂದ ಸಮಸ್ಯೆ ಆಗ್ತಾಯಿತ್ತು ಗೊತ್ತಾ, ಈಗ ಅದು ನಿಂತ್ಬಿಟ್ಟಿದೆ. ಹಾಂ, ಇದನ್ನು ಒಂದೇ ಸರಿಗೆಲ್ಲ ನಿಲ್ಸೋಕ್ಕಾಗೋದಿಲ್ಲ, ಒಂದೇ ಸರಿಗೆ ಈ ಥರದಲ್ಲೆಲ್ಲ ಕಾರ್ಯಗಳನ್ನು ಮಾಡಲಿಕ್ಕಾಗೋದಿಲ್ಲ, ಒಂದೆರಡು ವರ್ಷನಾದರೂ ಅಥವಾ ಅದಕ್ಕೆ ಮುಂದುವರೆದು ಒಂದೆರಡು ವರ್ಷನಾದರೂ ಅಮಾವಾಸ್ಯೆ ಹುಣ್ಣಿಮೆ ಅಮಾವಾಸ್ಯೆ ಹುಣ್ಣಿಮೆ ಈ ಥರ ಕಾರ್ಯ ಮಾಡಬೇಕಾಗತ್ತೆ. ನಾನು ನಿಮ್ಮ ಸಮಸ್ಯೆ ಏನಿದೆ ಪೂರ್ತಿ ಎಲ್ಲ ನಿವಾರಣೆ ಮಾಡ್ತೇನೆ, ಮತ್ತು ಯಾರು ನಿಮ್ಮ ವಿರುದ್ಧ ಇದ್ದಾರೆ ಅವ್ರನ್ನೆಲ್ಲ ಮಟ್ಟ ಹಾಕ್ಬಿಡ್ತೇನೆ, ಅವ್ರನ್ನೆಲ್ಲ ನಷ್ಟಗೊಳಿಸ್ಬಿಡ್ತೇನೆ, ಅವ್ರನ್ನ ತಣ್ಣಗೆ ಮಾಡಿಬಿಡ್ತೇನೆ, ಅವ್ರು ಎತ್ತರಿಸ್ಕೊಳ್ಳೇಬಾರ್ದು, ಅವ್ರ ವಂಶ ಬೆಳಿಬಾರ್ದು, ಅವ್ರ ವ್ಯವಹಾರ ಬೆಳಿಬಾರ್ದು, ಅವ್ರ ಹೆಸರು ಕೀರ್ತಿ ಉಳಿಬಾರ್ದು, ಇದ್ದದ್ದು ಹಾಳಾಗಬೇಕು, ನಿಮ್ಗೇನು ಬೇಕು ನಾನು ಮಾಡ್ಕೊಡ್ತೀನಿ ಅಂತ ಮ್ಯಾಚಿಂಗ್ ಆಗಿಬಿಟ್ಟಿರುತ್ತಲ್ಲ, ಅದನ್ನು ತಿಳ್ಕೊಂಡು ಏನು ಮಾಡ್ತಾರೆ, ಏಕೆಂದರೆ ಅವನನ್ನು ತಗೋಬೇಕು, ಅವ್ರ ಅವನ ಹೆಂಡ್ತಿ ಮಕ್ಕಳು, ಅವನ ಗಂಡ ಮಕ್ಕಳು, ಅವ್ರ ಮನೇಲಿರ್ತಕ್ಕಂಥ ಆಸ್ತಿ ಪಾಸ್ತಿ ಹಣ, ಅವ್ರ ಕರ್ಮ ಶುದ್ಧ ಮಾಡಬೇಕು, ಅವ್ರ ಜಮೀನು ಬಳಸ್ಕೋಬೇಕು, ಹಣ ಬಳಸ್ಕೋಬೇಕು, ವ್ಯವಹಾರ ಬಳಸ್ಕೋಬೇಕು, ಅವ್ರ ಜೀವ ಬಳಸ್ಬೇಕು, ಅವ್ರ ದೇಹ ಬಳಸ್ಕೋಬೇಕು, ಅವ್ರ ಜೀವನ ಬಳಸ್ಕೋಬೇಕು, ಅವ್ರ ಆಯಸ್ಸನ್ನು ಬಳಸ್ಕೋಬೇಕು. ಇವನು ಬಲು ಬುದ್ಧಿವಂತ, ಇವು ನಮ್ಮ ಕೆಲಸ ಆಗ್ತಾ ಇದೆ ಅಂತ ಗೊತ್ತಾ, ಅವನು ನನ್ನ ಕೆಲಸ ಆಗಬೇಕು ಅಂತ ಕಾಯ್ತಾನೆ. ಇದನ್ನೆಲ್ಲ ಯಾರು ಕೊಡ್ತಾರೆ? ಜಮೀನು ಬೇಕು ಅಂದ್ರೂ ಕೊಡ್ತಾರಾ, ಜನ ಬೇಕು ಅಂದ್ರೂ ಕೊಡ್ತಾರಾ, ಆಯಸ್ ಬೇಕು ಅಂದ್ರೂ ಕೊಡ್ತಾರಾ, ಜೀವನ ಬೇಕು ಅಂದ್ರೂ ಕೊಡ್ತಾರಾ, ಜೀವ ಬೇಕು ಅಂದ್ರೂ ಕೊಡ್ತಾರಾ, ಸಂಪಾದನೆ ಮಾಡಿದ ಹಣ ಬೇಕು ಅಂದ್ರೂ ಕೊಡ್ತಾರಾ? ಆ ಮನೆಯಲ್ಲಿ ಹೋಗಿ ಸೇರ್ಕೊಳ್ಳೋಕ್ಕಾಗತ್ತೆ? ಯಾರು ಒಂದು ಅನುಕೂಲವಾಗಿರ್ತಾರೆ ಅಂತ ಇಟ್ಕೊಳ್ಳಿ, ಬೇರೆಯವ್ರು ಯಾರು ಹೊರಗಡೆಯಿಂದ ಹೋದ್ರೆ ಯಾರು ನೀನು, ಏನಕ್ಕೆ ಬಂದಿಲ್ಲಿ ಅಂತ ಕೇಳ್ತಾರಲ್ವಾ? ಇವನಷ್ಟು ಸರಳವಾಗಿ ದುಡ್ಡನ್ನು ಇಸ್ಕೊಳ್ತಾ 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 ಅವರೆಲ್ಲರನ್ನೂ ಕೂಡ ಕಬ್ಜಿಗೆ ತಗೋತಾನೆ ತಗೋತಾನೆ ಮ್ಯಾಚಿಂಗ್ ಮ್ಯಾಚಿಂಗ್ ಮಾಡ್ಕೋತಾರೆ. ಆ ನೆಗೆಟಿವಿಟಿ ಆತ್ಮಗಳೇನಿರ್ತವೆ ತೊಂದರೆ ಕೂಡ ಸ್ವಲ್ಪ ದಿವಸ ಸುಮ್ಮನೆ ಆಗ್ತವೆ. ಮತ್ತು ಯಾವ ವಿಷಯಗಳು ಗೊತ್ತಿರೋದಿಲ್ಲ ಮನುಷ್ಯನಿಗೆ, ಅಂಥ ವಿಷಯಗಳಿಂದ ಸಮಸ್ಯೆ ಕೊಡಲಿಕ್ಕೆ ಎಲ್ಲ ಯೋಜನೆ ಎಲ್ಲ ಮೊದಲೇ ಯೋಜನೆ ಮಾಡ್ಕೊಂಡಿರ್ತಾವೆ. ಅದರಿಂದಾಗಿ ಮೊದಲೇ ಯೋಜನೆ ಮಾಡಿಕೊಂಡು ಮೊದಲೇ ಸಮಸ್ಯೆ ಕೊಡುವವಾಗಿದ್ದು, ಅವು ಸಮಸ್ಯೆ ಕೊಡ್ತಾ ಇರ್ತಕ್ಕಂಥವ್ರನ್ನ ಸುಮ್ಮನಿರಿ ಅಂತಂದ್ರೆ ಸುಮ್ಮನೆ ಇರದೆ ಏನು ಮಾಡ್ತಾವವು? ಸುಮ್ಮನೆ ಇರ್ತಾನೆ. ಅವನೇನು ಮಾಡ್ದ, ಆತ್ಮಗಳ ಜೊತೆ ಅವನು ದೊಡ್ಡ ಪಿಶಾಚಿಯಾಗಿ ಕೂತಿರ್ತಾನೆ. ಹಾಗಾಗಿ ಅವನು ಒಂದು ದೊಡ್ಡ ಆತ್ಮ, ಅವನ ದೇಹದಲ್ಲಿ ಸೇರ್ಕೊಂಡಿರ್ತಾವೆ ಬೇಕಾದಷ್ಟು. ಹಾಗಾಗಿ ಅವುಗಳ ಗುಂಪು ಕಾರ್ಯವನ್ನು ಮಾಡ್ತಕ್ಕಂಥದ್ದೇ ಹೊರತು ಇದು ಪರಿಹಾರ ಅಲ್ಲ. ಬದಲಿಗೆ ದೇವಸ್ಥಾನದಲ್ಲಿ ಎಲ್ಲಿ ದೈವ ನೆಲೆಸಿರುತ್ತೋ, ಎಲ್ಲಿ ಪೂಜಾ ಕೈಂಕರ್ಯಗಳು ಸಾತ್ವಿಕವಾಗಿ ನಡೀತಾವೆ, ತ್ರಿಕಾಲದಲ್ಲಾದರೂ ನಡಿಬೋದು ಅಥವಾ ಎರಡು ಕಾಲದಲ್ಲೇ, ಬೆಳಗ್ಗೆ ಸಂಜೆ ನಡಿಬೋದು. ಎಲ್ಲಿ ಪ್ರಾಣಿಗಳಿಗೆ ಹಿಂಸೆ ಮಾಡೋದಿಲ್ಲ, ರಕ್ತ ಬಲಿ ಅದು ಇದು ಅಂತ ಕೊಡೋದಿಲ್ಲ, ಯಾವ ಜೀವಕ್ಕೆ ಹಾನಿಯನ್ನು ಉಂಟು ಮಾಡೋದಿಲ್ಲ, ಅಂತಹ ದೇವಾಲಯಗಳಲ್ಲಿ ಶುದ್ಧ ಪೂಜೆಗಳು ಎಲ್ಲಿ, ಸಾತ್ವಿಕ ಪೂಜೆಗಳು ಎಲ್ಲಿ ಜರುಗ್ತವೆ, ಹೋಮ ಹವನಗಳು ಎಲ್ಲಿ ನಡೀತಾವೆ, ಎಲ್ಲಿ ಪರಿಶುದ್ಧವಾದಂಥ ವಾತಾವರಣ ಇರುತ್ತೆ, ಶಾಂತಿ, ಆ ಒಂದು ಪ್ರಕಾಶಮಾನತೆ, ಆ ಒಂದು ಸಕಾರಾತ್ಮಕ ವೈಬ್ರೇಷನ್ ಎಲ್ಲಿರುತ್ತೆ, ಅಂತಹ ದೇವಾಲಯದಲ್ಲಿ ನೆಲೆಸಿರುವ ದೇವರ ಸಾನ್ನಿಧ್ಯದಲ್ಲಿ ಹೋಗಿ ಶರಣಾಗಬೇಕು. ಯಾವುದೇ ಕರ್ಮಗಳಿರಲಿ ಅದನ್ನು ತೊಳ್ಕೋಬೇಕು, ಪೂಜಾ ಕಾರ್ಯಗಳನ್ನು ಮಾಡಬೇಕು, ದಾನ ಧರ್ಮ ಮಾಡಬೇಕು ಯಥಾಶಕ್ತಿ. ಆ ದಾನ ಧರ್ಮ ಮಾಡೋದು ಕೂಡ ಯೋಗ್ಯವಾಗಿ ಸಂಪಾದನೆ ಮಾಡಿದ್ರಲ್ಲಿ ಮಾಡಬೇಕು. ಹಾನಿಕಾರಕ ಸಂಪಾದನೆಯಲ್ಲಿ ಯಾವುದೇ ಪುಣ್ಯ ಸಿಗೋದಿಲ್ಲ.
ಒಳ್ಳೆ ರೀತಿ ಸಂಪಾದನೆ ಮಾಡೋದ್ರಲ್ಲಿ ಸ್ವಲ್ಪ ಆಗಲಿ ಆ ದಾನ ನೀವು ಮಾಡಿದ್ರೆ ಅನುಕೂಲ ಇರುತ್ತೆ. ಒಂದು ಪೂಜೆ ಕೈಕರ್ಯಗಳನ್ನು ನೀವು ಮಾಡಿಸ್ಬೇಕು. ಭಗವಂತನಲ್ಲಿ ಶರಣಾಗತಿಯಾಗಿ ತನ್ನನ್ನು ತಾನು ತೊಳ್ಕೋಬೇಕು. ತೊಳ್ಕೊಳ್ಳೋದು ಅಂದರೆ ಶುದ್ಧ ಆಗಬೇಕು. ಕರ್ಮಗಳಲ್ಲಿ ಕರ್ಮಗಳನ್ನು ಶುದ್ಧಗೊಳಿಸ್ಕೋಬೇಕು. ನಿಮ್ಮ ಕರ್ಮಗಳು ಶುದ್ಧ ಇದ್ದರೆ ಯಾರೂ ಬಾಧೆ ಕೊಡಲಿಕ್ಕೆ ಈ ಜಗತ್ತಿನಲ್ಲಿ ಯಾರೂ ಇಲ್ಲ. ನಿಮ್ಮ ಶುದ್ಧ ಕರ್ಮಗಳಿಗೆ ನೀವೇ ಒಡೆಯರು. ಹಾಗಾಗಿ ಹಾನಿ ಮಾಡ್ಕೊಂಡಿದ್ರು ಕೂಡ ನೀವೇ ಒಡೆಯರು. ಇದರಲ್ಲಿ ಭಗವಂತನ ಯಾವುದೇ ಹಸ್ತಕ್ಷೇಪ ಇರೋದಿಲ್ಲ. ಹಾಗಾಗಿ ಯಾರು ಏನಾದರೂ ಸುಮ್ಮ ಸುಮ್ಮನೆ ತೊಂದರೆ ಕೊಡ್ತಾರೆ, ಹಾನಿ ಮಾಡಬೇಕು ಅಂತ ತೊಂದರೆ ಕೊಡ್ತಾರೆ, ನಿಮ್ಮ ಪುಣ್ಯ ಸಹಿಸದೆ, ನಿಮ್ಮ ಶುಭ ಫಲ ಸಹಿಸದೆ, ನಿಮ್ಮ ಶುಭ ಜೀವನವನ್ನು ಸಹಿಸದೆ, ನಿಮ್ಮ ಸಕಾರಾತ್ಮಕ ವಾತಾವರಣವನ್ನು ಸಹಿಸದೆ ಯಾರು ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನು ಕೊಡ್ತಾರೆ, ಆಗ ಭಗವಂತನಲ್ಲಿ ನೀವು ಪ್ರಾರ್ಥನೆ ಮಾಡಿ ಸಕಾರಾತ್ಮಕ ಆಚರಣೆ ಮಾಡಿದ್ರೆ ತಕ್ಷಣ ಶಿಕ್ಷೆ ಆಗುತ್ತೆ, ಅಂಥ ಸಮಸ್ಯೆಗಳ ನಿವಾರಣೆ ಆಗ್ತವೆ. ಆದರೆ ವಾಮಾಚಾರಿಗಳು ತಾತ್ಕಾಲಿಕ ಪರಿಹಾರ, ಬದಲಿಗೆ ದೊಡ್ಡ ಮಟ್ಟದ ಆಳವಾದಂಥ ಬಾವಿಗೆ ನಿಮ್ಮನ್ನು ತಳ್ತಕ್ಕಂಥದ್ದಿರುತ್ತೆ. ಆ ಒಂದು ಬಾವಿಯಿಂದ ಹೊರಬರ್ಲಿಕ್ಕಾಗೋದಿಲ್ಲ. ಕರ್ಮಫಲ ಅಷ್ಟು ಅಶುದ್ಧ ಆಗುತ್ತೆ. ಮನೆ, ಕುಟುಂಬ, ಮಕ್ಕಳು, ಆಸ್ತಿ, ನೀವು ಸಂಪಾದನೆ ಮಾಡ್ತಕ್ಕ ಕೀರ್ತಿ, ಪ್ರತಿಷ್ಠೆ, ಮುಂದೆ ನೀವು ಪಡಿಬೇಕಾದಂಥ ಅನುಕೂಲ ಎಲ್ಲವನ್ನೂ ನಷ್ಟ ಮಾಡ್ತಾರೆ, ತಮ್ಮ ಕಬ್ಜೆಗೆ ತಗೋಬಿಡ್ತಾರೆ. ಅದರಿಂದ ಹೊರಬರ್ಲಿಕ್ಕೆ ಆಗೋದೇ ಇಲ್ಲ. ಅದಕ್ಕೆ ಯಾರು ಈ ಥರ ಕಾರ್ಯ ಮಾಡಿ ಸಿಕ್ಕಾಕೊಂಡಿದ್ದಾರೆ, ಅದಕ್ಕೆ ಅವ್ರಿಗೆ ಈಗ ಹಿಂದೆ ಹಿಂದೆ ಮಾಡಿದ್ದು ಗೊತ್ತಿಲ್ಲ. ದೇವಸ್ಥಾನಕ್ಕೆ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ತಂತ್ರದವ್ರ ತಕ್ಕ ಹೋಗ್ತಾರೆ. ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಸಿಕ್ಕಲಿಲ್ಲ ಅಂದರೆ ಬೇರೆ ಇನ್ಯಾವ್ದಾದ್ರು ಧರ್ಮದವ್ರದ್ದು ಹತ್ರ ಹೋಗ್ಬಿಡ್ತಾರೆ. ಅಲ್ಲಿ ಹೋಗಿ ಏನೇನೋ ಮಾಡ್ತಾರೆ, ಇಲ್ಲೂ ಸಿಕ್ಕಾಕೋತಾರೆ, ಅಲ್ಲೂ ಸಿಕ್ಕಾಕ್ತಾರೆ, ಇಲ್ಲೂ ಪರಿಹಾರ ಇಲ್ಲ, ಅಲ್ಲೂ ಪರಿಹಾರ ಇಲ್ಲ, ಅಲ್ಲೂ ಸಿಕ್ಕಾಕೊಂಡ್ರು, ಇಲ್ಲೂ ಸಿಕ್ಕಾಕೊಂಡ್ರು. ಮನುಷ್ಯರು ಉದ್ಧಾರನೇ ಇಲ್ಲ, ಕುಟುಂಬ ಉದ್ಧಾರನೇ ಇಲ್ಲ, ಜೀವನದಲ್ಲಿ ಉದ್ಧಾರನೇ ಇಲ್ಲ. ಈ ರೀತಿಯಾದಂಥ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾವೆ. ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ, ವಾಮಾಚಾರಿ ಹತ್ರ ಯಾವುದೇ ರೀತಿಯಾದಂಥ ಸಕಾರಾತ್ಮಕ ಶಕ್ತಿ ಇರೋದಿಲ್ಲ. ಇದೆಲ್ಲ ಕುಟಿಲ ಮಾರ್ಗ ಯೋಜನೆಗಳು. ಅವರು ಏನು ಪಡ್ಕೋಬೇಕು ನಿಮ್ಮಿಂದ ಅದನ್ನು ಪಡ್ಕೊಳ್ಳಿಕ್ಕೆ, ಎಲ್ಲ ರೂಪದಲ್ಲಿ ಪಡ್ಕೊಳ್ಳಿಕ್ಕೆ ಇದು ಮಾಡ್ತಕ್ಕಂಥ ಕುತಂತ್ರನೇ ಹೊರತು ಪರಿಹಾರ ಅಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.